ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ.
ಮಾಡಲಿ ಪೇಪ, ಬೇಡ ಅಂದವ್ರು ಯಾರು? ಈಗ Mirza Ismail ಗೊತ್ತಾ ನಿಮಗೆ?
ಗೊತ್ತು ಸರ್, ದಿವಾನ್ರಾಗಿ.
ಏನಾಗಿದ್ರು?
ದಿವಾನ್ರಾಗಿದ್ರು
ದಿವಾನ್ರು ಮೈಸೂರು.
ಅವ್ರನ್ನ ಮಹಾರಾಜರು ಅಂಬಾರಿ ಮೇಲೆ ಕುಳ್ಳಿಸ್ಕೊಂಡು ಮೆರವಣಿಗೆ ಮಾಡ್ತಿದ್ರು. ಆಗ ಈ RSSನವರು BJPಯವರು ಎಲ್ಲೋಗಿದ್ರು? ಆಯಿತಾ? ಈಗ ನಮ್ಮ ಇವನ್ ಕೈಲಿ ಅದು 2017ರಲ್ಲಿ ಇದನ್ನು ಮಾಡಿಸ್ತೋ ನಿಸಾರ್ ಅಹಮದ್ ಕೈಲಿ.
ನಿಸಾರ್ ಅಹಮದ್.
ಹಾಗೆ ಎಲ್ಲಿ ಹೋಗಿದ್ರು?
ಅವ್ರು ಚಕಾರ ಎತ್ತಾರೆ ಸರ್.
ಅಲ್ಲ ಸರ್, ನಾಲ್ವಡಿಯವರ ಕಾಲದ
ಕುಂಕುಮದ ಬಗ್ಗೆ ಮಾತಾಡಿದ್ರು, ಅರ್ಶಿನ ಕುಂಕುಮ ಬಗ್ಗೆ ಮಾತಾಡಿದ್ರು.
ಸರ್, ಅವ್ರದ್ದು ಅಲಿಗೇಷನ್ ಇರೋದು ಕನ್ನಡಾಂಬೆಯ ಕುಂಕುಮದ ಬಗ್ಗೆ ಅವ್ರ ತಕರಾರು ಇರೋದು.
ಈಗ ಕುಂಕುಮ ಅದು ಒಂದು ಬೇರೆ ಇಶ್ಯೂ.
ಮೇಡಮ್ ಮಾತಾಡಿದ ಭಾಷಣ.
ಕುಂಕುಮ ಇದು ಮಾತಾಡಿದ್ರೋ ಇಲ್ಲೋ ಗೊತ್ತಿಲ್ಲ ನನಗೆ,
ಇಲ್ಲ, ಮಾತಾಡಿದ್ರು, ವಿಡಿಯೋ ಇದೆ ಸರ್.
ಮಾತಾಡಿದ್ರೋ ಇಲ್ಲೋ ಗೊತ್ತಿಲ್ಲ. She's a writer in Kannada,
S,
she's a writer in Kannada. ಕನ್ನಡದ ಬಗ್ಗೆ ಅಭಿಮಾನ ಇಲ್ಲದಿರೋ ಕನ್ನಡ ಬರೆಯೋಕ್ಕಾಗತ್ತಾ? ಆಸಕ್ತಿ ಇಲ್ಲದಿರೋ ಬರೆಯೋಕ್ಕಾಗತ್ತಾ? ಪ್ರೀತಿ ಇಲ್ಲದಿರೋ ಬರೆಯೋಕ್ಕಾಗತ್ತಾ? ಹೇಳಿ ನೀವೇ. ಅವ್ರು ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಬ್ರೂಕರ್ ಪ್ರಶಸ್ತಿ ಬಂದಿದೆ.
ಅವ್ರು ಚಕಾರ ಸರ್, ಅರ್ಶಿನ ಕುಂಕುಮ ಮತ್ತೆ ಹೂ ಮುಡ್ಕೊಂಡು ಚಾಮುಂಡಿ ತಾಯಿಗೆ ಪೂಜೆ ಮಾಡ್ಲಿ, ಅಲ್ಲ ಆತರ ಮಾಡಿದ್ರೆ ಚಕಾರ ಇಲ್ಲ ಅಂತ ಹೇಳ್ತಾ ಇದಾರೆ ಸರ್ ಅವರು,
ಪುನಃ ಅದನ್ನೇ ಅದು ಯಾರು
ಅಲ್ಲ, ಅರಿಷ್ಟ ಕುಂಕುಮ ಹಚ್ಕೊಂಡ್ ಬರ್ಲಿ Banu Mushtaq ಅಂತ.
ಬಿಜೆಪಿ ಅವರು.
ಸೀಸೆ ಮುಸ್ಲಿಂ ಧರ್ಮದವರು ಲೇಡಿ ಅವಳು ಕನ್ನಡದಲ್ಲಿ ಬರೆದಿದ್ದಾರೆ. ಕುಂಕುಮ ಹಾಕೊಳ್ಳೋದು ಧರ್ಮದಲ್ಲಿ ಇದೆಯಾ? ಹಾಗಾದರೆ ಇನ್ನೊಂದು ಧರ್ಮದವ್ರನ್ನ ನಾಡಹಬ್ಬ ಅಂತ ಮಾಡ್ತೀವಿ, ಮೈಸೂರು ದಸರಾ ನಾಡಹಬ್ಬ ಅಂತ ಇದೆ. ಇನ್ನೊಂದು ಧರ್ಮದವ್ರನ್ನ ಕರೆದ್ರೆ ನೀವು ಕುಂಕುಮ ಹಾಕಬರ್ರಿ ಅಂತಂದರೆ, ಹಿಂದೂಗಳಾಗ್ಬಿಡಿ ನೀವು ಅಂತಂದರೆ, ಯಾರು ನೀವು ನೋಡಿದೀಯಾ?
ಅವ್ರ ಆರೋಪ
ಅವ್ರು ಹೇಳ್ತಾರಪ್ಪ, ನೀ ನೋಡಿದ್ದೇನೆಯಾ? ಮತ್ತೆ ನೋಡಿ ನಡಿ ಮತ್ತೆ.
ಸರ್, ಈಗ ಮುಸ್ಲಿಂ ಧರ್ಮದವ್ರು ಫತ್ವಾ ಹೊರಡಿಸಿದ್ದಾರೆ ಅಂತೇಳಿ ಸರ್, ಅವ್ರಿಗೆ Banu Mushtaq ಅಲ್ಲ ಸರ್.
ಅದೆಲ್ಲ ಸುಳ್ಳು ಹೇಳಿದಾರಲ್ಲ, ಮುಸ್ಲಿಂ ಗುರುಗಳು ಹೇಳಿದಾರಲ್ಲ, ಫತ್ವ ಏನು ಹೊರಡಿಸಿಲ್ಲ ನಾವು ಅಂತ.